ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. So ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ಸೊ ಡೈಲಿ ವ್ಲಾಗ್ಸ್ ಮಾಡೋಕ್ಕಾಗ್ತಾ ಇಲ್ಲ, ಬೇಜಾರು ಮಾಡ್ಕೊಬೇಡಿ. ಇನ್ಮೇಲಿಂದ ದಿನ ಬಿಟ್ಟು ದಿನ ಅಪ್ಲೋಡ್ ಮಾಡ್ತೀವಿ. ಸೊ ಇದೇ ರೀತಿ ಸಪೋರ್ಟ್ ಮಾಡಿ. ಆ್ಯಂಡ್ ಎಲ್ಲರೂ ನಮಗೆ ಪಾಸಿಟಿವ್ ಕಮೆಂಟ್ಸ್ನ ಹಾಕ್ತಾ ಇದ್ದೀರಾ. ನೀವು ಸೆಲೆಕ್ಟ್ ಆಗಿರೋದು ನಮ್ಗೆ ತುಂಬ ಖುಷಿ ಆಯಿತು, ನಾವೇ ಸೆಲೆಕ್ಟ್ ಆದಷ್ಟು ಖುಷಿ ಆಯಿತು ಅಂತೇಳಿ. ಸೊ ನಮಗೂ ಅಷ್ಟೇ ತುಂಬಾ ತುಂಬ ಖುಷಿ ಆಗ್ತಾ ಇದೆ. ಸೊ ನಿಮ್ಮ ಒಂದು ಪ್ರೀತಿ ಸದಾ ಹೀಗೆ ಇರಲಿ. ಅಂದರೆ ಲಾಸ್ಟಲ್ಲಿ ಜನ ಮೆಚ್ಚಿದ ಸಂಸಾರಗೆ ಒಳ್ಳೆ ಪ್ರೈಸ್ ಇದೆ. ಸೊ ಜಾಸ್ತಿ ನಮ್ಮನ್ನ ಪ್ರೀತಿಸಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಎಸ್, ಇವಾಗ ಆ್ಯಕ್ಚುಲಿ Zee Kannada ಸ್ಟುಡಿಯೋಗೆ ಹೋಗ್ತಾ ಇದ್ದೀವಿ. ನಮ್ಮದೊಂದು ಪರ್ಫಾರ್ಮೆನ್ಸ್ ಇದೆ. ನೆಕ್ಸ್ಟ್ ನಿಮಗೆ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ನಿಮಗೆ ಗೊತ್ತಾಗುತ್ತೆ. ಆವಾಗ ನಾನು ನಿಮ್ಗೆ ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ನೋಡಿರಂತೆ. ಸೊ ಈಗ ಅದಕ್ಕೆ ಪ್ರಾಕ್ಟೀಸ್ ಮಾಡೋಕೆ ಹೊರಡ್ತಾ ಇದ್ದೀವಿ, ನಾನು ಮತ್ತು ರಘು ಹೊರಡ್ತಾ ಇದ್ದೀವಿ. ಸೊ ಸಿಗುವ. ಸೊ ನಾಸ್ತಿ ಅಂತೀನಿ ಯುಕ್ತ, ಎಲ್ಲರೂ ನಿಮಗೆ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ನಮಗೆ, ಯುಕ್ತ ಮಾತಾಡ್ತಾ ಇಲ್ಲ ಯಾಕೆ, ಯುಕ್ತ Zee ಕನ್ನಡದಲ್ಲಿ ಮಾತಾಡ್ತಿಲ್ಲ ಯಾಕೆ ಅಂತ.
ಏನಂತ
ಏನು ಕೇಳು, ಹೇಳು ಹೇಳು.
ಅವತ್ತೂ ನನಗೆ ನಿದ್ದೆ ಬಂದ್ಬಿಡ್ತಿತ್ತು.
ದಿನ ನಿದ್ದೆ ಬಂದ್ಬಿಡುತ್ತಾ ನಿಂಗೆ?
ದಿನ ನಿದ್ದೆ ಬಂದ್ಬಿಡುತ್ತೆ. ಬೆಳಗ್ಗೆ 4 days shooting ಇತ್ತು. ಅಲ್ಲಿ ನಮ್ಮ ಅಪ್ಪ ಅಮ್ಮನ ಮದುವೆ ಶುರು, ಎಲ್ಲರದು ಶುರು.
ಇದೆ ಮದುವೆ ಶುರು.
ಶುರು.
ಅಲ್ಲೂ ರಘು ರೆಡಿ ಆಗ್ತಾ ಇದ್ದಾನೆ.
ಯಾಕಂದ್ರೆ ನಾನು ಚಿಕ್ಕ ಪಾಪ, ಚಿಕ್ಕ ವಯಸ್ಸಲ್ಲಿದ್ದಾಗ ನನಗೆ ಕಣ್ಣು ಕಾಣಿಸ್ತಿರ್ಲಿಲ್ಲ.
ಹಾಂ
ಅದಕ್ಕೆ ಈಗ ಮದುವೆ ಈ ಕಣ್ಣು ಕಾಣಿಸ್ತಿಲ್ಲ.
ಆ್ಯಂಡ್ ಯುಕ್ತ ಮಾತಾಡ್ತಿಲ್ಲ ಯಾಕೆ ಅಂತ ತುಂಬ ಜನ ಕಮೆಂಟ್ಸ್ ಮಾಡ್ತಿದ್ದೀರಾ. ಅವಳಿಗೆ ಯಾಕೋ ಸ್ಟೇಜ್ ಫಿಯರ್ ಇದೆ ಸ್ವಲ್ಪ. ನಾವು ಅದನ್ನು ತುಂಬಾ ಹೋಗಿಸ್ಬೇಕು ಅಂತ ಟ್ರೈ ಮಾಡ್ತಿದ್ದೀವಿ, ಹೋಗ್ತಾ ಇಲ್ಲ ಅವಳಿಗೆ. ಬಟ್ ಅದೇ ದಿನ ದಿನ ಅಲ್ಲಿ ಆಚೆ ಎಲ್ಲ ಮಾತಾಡ್ತಾ ಇದ್ದಾಳೆ, ಆಚೆ ಎಲ್ಲ ಹೋಗ್ತಾಳೆ, ಜಡ್ಜಸ್ ಹತ್ರ ಕುತ್ಕೋತಾಳೆ, ಅವ್ರ ಜೊತೆ ಎಲ್ಲ ಮಾತಾಡ್ಕೊಂಡು ಖುಷಿಯಾಗಿದ್ದಾಳೆ. ಬಟ್ ಸ್ಟೇಜ್ ಮೇಲೆ ಹೋದ ತಕ್ಷಣ ಎಲ್ಲ ಲೈಟ್ಸು, ಆಮೇಲೆ ಎಲ್ಲರೂ ಅವಳನ್ನೇ ನೋಡ್ತಿರ್ತಾರಲ್ಲ, ಅದಕ್ಕೆ ಸ್ವಲ್ಪ ಹೆದರ್ಕೋತಾ ಇದ್ದಾಳೆ. ನೋಡೋಣ ಮುಂಬರುವ ದಿನಗಳಲ್ಲಿ ಸ್ವಲ್ಪ ಪಿಕಪ್ ಆಗ್ತಾಳೇನೋ. ಈಗ ನಾವು ಮಗು ಅವಳು, ನಾವು ಅವಳಿಗೆ ಭಾಳ ಫೋರ್ಸ್ ಮಾಡೋಕ್ಕಾಗಲ್ಲ, ಮಾತಾಡು ಮಾತಾಡು ಅಂತೇಳಿ. ಅದಕ್ಕೆ ಹೇಳ್ತಾ ಇದ್ಲು, ಅಮ್ಮ ಇಲ್ಲಿ ಮಾತಾಡಲಿಲ್ಲ, ಇಲ್ಲಿ ಮಾತಾಡಲಿಲ್ಲ, ಇಲ್ಲಿ ಮಾತಾಡ್ತೀನಮ್ಮ ಅಂತೇಳಿ. ನೋಡೋಣ ಈ ಸಲ ಆದರೂ ಮಾತಾಡ್ತಾಳ ಅಂತ. ಸೊ ಈಗ ಸ್ಟುಡಿಯೋಗೆ ಹೊರಡ್ತಾ ಇದ್ದೀವಿ ಡ್ಯಾನ್ಸ್ ಪ್ರಾಕ್ಟೀಸ್ಗೆ. ಅಲ್ಲಿ ನಿಮಗೆ ಹೇಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತೀವಿ ಅಂತಲೇ ತೋರಿಸ್ತೀನಿ, ನೋಡಿರಂತೆ. ಈಗ ನಾವು ರಿಹರ್ಸಲ್ ಮಾಡೋಕ್ಕೆ ಬಂದಿದ್ದೀವಿ. ಇಲ್ಲಿ ನೀವು ನೋಡ್ತಿರ್ಬೋದು, ಇದು ಸ್ಟುಡಿಯೋ ಯಾವುದು ಅಂತೇಳಿ. ಇದು ಯಾವುದಿದು, ಝೀ ಅವ್ರದ್ದು ಸ್ಟುಡಿಯೋ. ಯಾವುದು Zee ಸರಿಗಮಪ ಸ್ಟುಡಿಯೋ ಇದು. ಇಲ್ಲಿಂದನೇ ಎಲ್ಲರೂ ಬರೋದು. ಮೈ ಗಾಡ್. ಈಗ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಬೇಕು. ಕೊರಿಯೋಗ್ರಾಫರ್ಸ್ ಕೂತಿದ್ದಾರೆ, ಪ್ರಾಕ್ಟೀಸ್ ಮಾಡಿ ಹೇಳ್ತೀವಿ ಯಾವುದು ಅಂತ. ಓಕೆ,
ನಿದ್ದೆ ಬಂದಿಲ್ಲ ನನಗೆ, ನಿದ್ದೆ ಬಂದಿಲ್ಲ.
ಅಂದ್ರೆ ಮ್ಯೂಸಿಕ್ ಹಾಕ್ಬಿಡು. ಎಲ್ಲ ಮಾಡೋದು ಹಂಗೆ, ಇನ್ಕ್ಲೂಡಿಂಗ್ ಅನಿರುದ್ಧ ಮಾಡೋದು ಹಂಗೆ ಅಲ್ಲ. ಅಯ್ಯಪ್ಪ, ಸುಸ್ತಾಗಿ ನನಗೆ ಗಾಡಿ ಓಡ್ಸೋಕ್ಕೂ ಶಕ್ತಿ ಇಲ್ಲ, ಹಂಗಾಗ್ಬಿಡತ್ತೆ. ಅಪ್ಪ, ಎಷ್ಟೊಂದು ದಿನ ಆಗಿ ಡ್ಯಾನ್ಸ್ ಮಾಡಿ ಚೆನ್ನಾಗಿತ್ತು ಪ್ರಾಕ್ಟೀಸ್.
ಸೊ ಎಸ್, ಇವಾಗ ತಾನೇ ಪ್ರಾಕ್ಟೀಸ್ ಮುಗಿಸ್ಕೊಂಡು ಬಂದ್ವಿ. ಡ್ಯಾನ್ಸ್ ಅಂತೂ ತುಂಬ ಚೆನ್ನಾಗಿದೆ. ಅದೇ ನಿಮಗೆ ಸ್ವಲ್ಪ ಬಿಟ್ಸ್ ಹಾಕಿದ್ದೀನಿ ಅಷ್ಟೇ. ಇನ್ನು ನಾನು ಮಾಡೋದು, ರಘು ಮಾಡೋದೆಲ್ಲ ಇದೆ, ಅದನ್ನೇ ನಾನು ಹಾಕಿಲ್ಲ. ಸೊ ನೀವು ಟಿವಿಲೇ ನೋಡಿರಂತೆ. ಆ್ಯಂಡ್ ಎಸ್, ನಾಳೆ ರೆಡಿಯಾಗಿ ಹೊರಡಬೇಕು. ಎಲ್ಲ ಪ್ರೊಸೆಸ್ನು ನಿಮಗೆ ನಾನು ಯಾವ ರೀತಿ ಇರುತ್ತೆ ನಮ್ಮದು ಶೂಟಿಂಗ್ ಸೆಟ್, ಯಾವ ರೀತಿ ಇರುತ್ತೆ ಎಲ್ಲ, ಹೇಗೆಲ್ಲ ಇರ್ತೀವಿ, ಏನೇನು ತಿಂತೀವಿ ಎಲ್ಲನೂ ತೋರಿಸ್ತೀನಿ, ನೋಡಿರಂತೆ. Good morning. So ಇವಾಗ ಹೊರಡ್ತಾ ಇದ್ದೀವಿ ನಾನು ಮತ್ತು ರಘು. ಯುಕ್ತನ ಅವ್ರ ಜೊತೆನೇ ಕರ್ಕೊಬನ್ನಿ, because ಅವಳಲ್ಲಿ ಬಂದು ಅವಳದೇನು ಪರ್ಫಾರ್ಮೆನ್ಸ್ ಇಲ್ಲ, ನಮ್ದಷ್ಟೇ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇರೋದು. ಆಮೇಲೆ ರೆಡಿ ಮಾಡ್ಬೇಕಾರೆಲ್ಲ ಸುಮ್ಮನೆ ಕುತ್ಕೋಬೇಕಾಗುತ್ತೆ ಅಂದ್ಬಿಟ್ಟು ಅವ್ರ ಜೊತೆ ಆರಾಮಾಗಿ ರೆಡಿ ಮಾಡ್ಕೊಂಡು ಕ್ಲೀನಾಗಿ ಬರಲಿ ಅಂದ್ಬಿಟ್ಟು ಅಲ್ಲೇ ಬಿಟ್ಟು ಬಂದಿದ್ದೀನಿ. ಸೊ ಊರಿಂದನೇ ಎಲ್ಲರೂ ಬಂದಿದ್ದಾರೆ, ಎಲ್ಲರೂ ರೆಡಿ ಆಗ್ತಾ ಇದ್ದಾರೆ. ಸೊ ರೆಡಿಯಾಗೆಲ್ಲ ಸ್ಟೇಜ್ ಮೇಲೆ ಬರ್ತಾರೆ. ಸೊ ಇವತ್ತೆಲ್ಲ ಹೇಗಿರುತ್ತೆ ಏನು ಅಂತ ಎಲ್ಲನೂ ತೋರಿಸ್ತೀನಿ, ನೋಡಿರಂತೆ.
ನಿನ್ನೆ ನಾನು ನನ್ನ ಫ್ರೆಂಡ್ಸಿಗೆ ಫೋನ್ ಮಾಡಿ ಬನ್ನಿ ನನ್ನ ಮದುವೆ ಐತಿ ಅಂತೆ, ನಗ್ತಿದಾರೆ ಎಲ್ಲರೂ. ಏನು ಮದುವೆ ಒಂಥರ ಚೆನ್ನಾಗೈತಲ್ಲ ಇದು ಹೇಳಕ್ಕೆ.
ಸ್ಟೇಜ್ ಮೇಲೆ ನಮ್ಮ ಮದುವೆ ಇರುತ್ತೆ. ಸೊ ಅದನ್ನ ಎಕ್ಸ್ಕ್ಲೂಸಿವ್ ಆಗಿ ನೀವು ಜೀ ಕನ್ನಡದಲ್ಲೇ ನೋಡಿರಂತೆ. ಅಷ್ಟೇ, ಬನ್ನಿ ಸಿಗುವ. ಈಗ ಮೇಕಪ್ ಮಾಡಿಸ್ಕೊತಾ ಇದ್ದೀನಿ ಗೈಸ್. ನಮ್ಮ ಜೊತೆ ಇದ್ದಾರೆ. ನಿಮ್ಮ ಹೆಸರು?
ಹಾಯ್.
ನಿಮ್ಮ ಹೆಸರು?
ಮುಕ್ತ ಅಂತ.
ಸೌಮ್ಯ. ಹಾಯ್ ಸೌಮ್ಯ. ಹಾಯ್. ನಿಮ್ಮ ಹೆಸರು?
ಕೀರ್ತಿ. ಹಾಯ್.
ಓಕೆ. ಸೊ ಎಸ್, ಈಗ ಪಟ ಪಟ ರೆಡಿಯಾಗಿ ಎಲ್ಲ ಆದಮೇಲೆ ನಿಮ್ಗೆ ತೋರಿಸ್ತೀನಿ. Okay. Hi Charvi, thanks for coming. Welcome Sasika. Hi John. ಯಾ ಬಿಡಿ, ಅವರು ಮಕ ಮುಚ್ಕೊಳ್ಳೋದು ಅವ್ರ ಕೆಲಸ, ಬೇಜಾರು ಮಾಡ್ಕೊಬಿಡಿ. Thank you, thank you ಬಂದಿದ್ದಕ್ಕೆ. ಏ ಉಳ್ಳೋಡು, ಇವಾಗ ಫಸ್ಟಿಂದಾನೆ ಅನ್ಕೋ, ವಾಪಸ್ ಕೊಡು. ಹಾಂ.
ತಗೋಪ್ಪ ಇದು.
ಗೈಸ್, ನಮ್ಮಲ್ಲಿರೋದು ಕಚ್ಚೆ ಶಲ್ಯ ಪಂಚೆ ಹಾಕೊಂಡು ರೆಡಿ ಆಗಿದ್ದಾನೆ ಮನೀಶ್. ಹಾಯ್ ಮಲ್ಯ ಅವರೇ, ಹಾಯ್.
ಮಲ್ಲಪ್ಪ ಸಾವ್ಕಾರ ಅವರು. ಅಲ್ಲ, ಆಕ್ಚುಲಿ ಅವ್ರ ಹೆಸರು, ಸ್ವಂತ ಹೆಸರು ಮಲ್ಲಪ್ಪ.
ಮಲ್ಲಯ್ಯ.
ಮಲ್ಲಪ್ಪ ಸಾವುಕಾರ ಆಕ್ಚುಲಿ ನಮ್ದು ವೆಬ್ ಸೀರೀಸ್ ಹೆಸರು.
ಸೀರಿಯಸ್.
ಮಲ್ಲ ಬಾಗಲಕೋಟೆ ಸೋಷಿಯಲ್.
ಗೈಸ್, ನಾನು ಈಗ ರೆಡಿ ಆಗಿದ್ದೀನಿ, ಆಮೇಲೆ ನಿಮ್ಗೆ ತೋರಿಸ್ತೀನಿ ಕಂಪ್ಲೀಟ್ ಆಗಿ. ಓಕೆ.
ಮಲ್ಲಯ್ಯ.
ಹಾಯ್.
ಎಲ್ಲೋಗ್ತಿದ್ದೀ?
ನಾನಾ?
ಒಂದು ನಿಮಿಷ, ಅವಳು ಬಟ್ಟೆ ಎತ್ಕೋಬೇಕು ಅವಳು. ಹೀಗೆ ಹೇಳು.
ನಾನು ಎಲ್ಲಿಗೆ ಹೋಗ್ತಿದ್ದೀನಿ ಅಂದ್ರೆ
ನಮ್ಮ ಅಪ್ಪ ಅಮ್ಮನ ಮದ್ವೆ ಅನ್ನೆ.
ನಮ್ಮ ಅಪ್ಪ ಅಮ್ಮ ಮದುವೆ ಪ್ರಾಬ್ಲಮ್.
ಹಾಯ್ ರಚ್ಚು.
ನಾವು ನಮ್ಮವರು.
ಹಾಯ್, ಎಲ್ರಿಗೂ ನಮಸ್ಕಾರ.
ನಾವೇ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ನಾವು ನಮ್ಮವರು ಅಂತ ಪ್ರೋಗ್ರಾಮ್.
ಪ್ರೋಗ್ರಾಮ್.
ಓಕೆ.
ಇವತ್ತು
ಜೀ ಕನ್ನಡ ಹೆಸರು.
ಹಾ, ಡನ್ ಡನ್.
ಅಕ್ಕ ಅಣ್ಣನ ಮದುವೆ ಇದೆ. ಸೊ ಅದಕ್ಕೋಸ್ಕರ ಯುಕ್ತನವ್ರ ಮದ್ವೆ, ಅವಾಗ ನಡೆದಿದ್ ಮದ್ವೆಗೆ ಯುಕ್ತ ಇರ್ಲಿಲ್ಲ, ಅದಕ್ಕೆ ಈ ಮದ್ವೆಗೆ ಯುಕ್ತನ್ ಕರ್ಕೊಂಡು ಹೋಗ್ತಾ ಇದೀವಿ.
ಬಾಯ್ ಅಂಕಲ್.
ಅಂಕಲ್ ಅಲ್ಲಿ, uncle hi uncle.
Hi uncle, ಎಲ್ಲ ಹೋಗ್ತಿದೀವಿ ಅಂಕಲ್?
hi.
ನಿಮ್ಮ ಮಗಳಿಗೆ ಇನ್ನೊಂದ್ ಮದ್ವೆ, ಎರಡನೇ ಸಲ ಮದ್ವೆ.
ಎಲ್ಲ
ಮದುವೆ ಮಾಡ್ತಾ ಇದೀವಿ.
ಎಲ್ಲ ಊಟಕ್ಕೆ ಬಂದ್ಬಿಡಿ.
ಎಲ್ಲ ಊಟಕ್ಕೆ ಬರ್ಬಿಡಿ.
ಆಯ್ತು.
ಎಲ್ಲ ಅಲ್ಲಿ ಹೋಗ್ತಿದಾರೆ ನಮ್ಮವರು. ಒಬ್ಬೊಬ್ರನ್ನೇ ತೋರಿಸ್ತೀನಿ ರೀ. ಬಸ್ ಕಳ್ಸಿದಾರೆ, ಎಲ್ಲ ಬಸ್ಸಲ್ಲಿ ಹೋಗ್ತಿದೀವಿ. ಹಾಯ್ ಪಲ್ಲವಿ, ಮಾತಾಡ್ಬೇಕೀಗ ನೀನು.
ಹಾಯ್.
ಹಾಯ್ ಚಿಕ್ಕಮ್ಮ, ಏನ್ ಫುಲ್ ಫುಲ್ ಮಿಂಚಾಕತ್ಬಿಟ್ಟು, ಏನ್ ಸಮಾಚಾರ?
ಜೀ ಕನ್ನಡಕ್ಕೆ
ಜೋರಾಗಿ ಮಾತಾಡ್ಬೇಕ,
ಜೋರಾಗಿ ಹೆಂಗ್ ಮಾತಾಡೋ?
ಕೇಳಕತ್ತಿಲ್ಲ, ಜೋರಾಗಿ ಹೇಳು.
ಜೀ ಕನ್ನಡಕ್ಕೆ ಹೋಗ್ತಾ ಇದೀವಿ.
Zee Kannada. ಹಾಯ್ ಶೀಲಕ್ಕ, ಏನಕ್ಕ ಸಮಾಚಾರ?
ನಾವು ಜೀ ಕನ್ನಡಕ್ಕೆ ಹೋಗ್ತಾ ಇದೀವಿ.
ಆಂಟಿ ಹಾಯ್, ಚೆನ್ನಾಗಿದ್ದೀರಾ? ಯಾವ ಬಂದ್ರೆ ಊರಿಂದ?
ನಿನ್ನೆ ರಾತ್ರಿ.
ಚೆನ್ನಾಗಿತ್ತ ಜರ್ನಿ ಎಲ್ಲ?
ಇವಾಗ ಮತ್ತೆ ಜರ್ನಿ ಕೊಡ್ತೀವಿ ಜೀ ಕನ್ನಡ.
ಹಾಯ್ ರಚ್ಚು.
ಮತ್ತೆ ಹಾಯ್ ಹಾಯ್. ಸೊ ಇವಾಗ black and black Pinky ಇವಾಗ ಪರಿಚಯ ಮಾಡಿಸ್ತಾ ಇರೋದು ಎಲ್ಲ ಅಲ್ಲೂ ಅಣ್ಣನ ಫ್ಯಾಮಿಲಿ ಅವರನ್ನೆಲ್ರು.
ಬ್ಲಾಕ್ black.
ಯಾಕಂದ್ರೆ ಅವ್ರು ಆಲ್ರೆಡಿ ಒಂದ್ಸಲಿ ಮದ್ವೆ ಆಗಿದ್ರು, ಬಟ್ ಇನ್ನೊಂದ್ಸಲಿ ಮದ್ವೆ ಆಗ್ಬೇಕಾದ್ರೆ ಇವ್ರೆಲ್ರು ಇನ್ನೊಂದ್ಸಲಿ ಕಾಣಿಸೋಣ ಅಂತ ಮದ್ವೆ ಮಾಡ್ತಾ ಇದಾರೆ ಅಣ್ಣಂದು. ನಾನು ನೋಡಿರ್ಲಿಲ್ಲ ಅವಾಗ ಆಕ್ಚುಲಿ, ಅದಕ್ಕೆ ಅದೇ ಮೇನ್ ಇವಾಗ ನಾನು ನೋಡಿರ್ಲಿಲ್ಲ.
ಅವಾಗ ನೀನ್ ಇರ್ಲಿಲ್ಲ ನೀನ್ ಅವಾಗ.
ಹಾ, ಅದಕ್ಕೆ ಇನ್ನೊಂದ್ಸಲಿ.
ಇಲ್ಲಿ ಇಲ್ಲಿ ಎಷ್ಟೊಂದ್ ಜನ ಅವ್ರ ಮದ್ವೆ ನೋಡಿಲ್ಲ.
ಹೌದು.
ಇನ್ನೊಂದ್ಸಲ ಮಾಡ್ಬೇಕು. ಪಲ್ಲವಿ ಮಾತಾಡ್ಸೆ, ಪಲ್ಲವಿ ಒಳ್ಳೆ ಜೋರ್ ಮಾತಾಡ್ಸು.
ಅಣ್ಣ, ಎಷ್ಟ್ ಆಗ್ತೀರಾ ನೀವು ಮದ್ವೆ?
ಪಲ್ಲವಿನ್ ಜೋರ್ ಅಲ್ಲೋಡ್, ಪಲ್ಲವಿ ಚೂಟಾಕತ್ತಾಳ, ಸುಮ್ ಕುತ್ಕ. ಹಾಯ್ ಐಶು, ನೀನು ನೋಡಿಲ್ಲ ಹೌದಿಲ್ಲ ಮದ್ವೆನ? ಅವಾಗ ನೀನ್ ಸಣ್ಣಕ್ಕಿದ್ದಿ ಮದ್ವೆ ಆದಾಗ, ನೆನಪಿಲ್ಲ ನಿನಗೆ. Hi aunty,
Zee ಕನ್ನಡಕ್ಕೆ ಹೋಗ್ತಾ ಇದೀವಿ.
ಯಾಕೆ ಹೋಗ್ತಿದ್ದೀರಾ?
ಸುಷ್ಮಿತಾ ನಾವು ನಮ್ಮವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ನಮ್ದು ಮದ್ವೆ ಕಾನ್ಸೆಪ್ಟ್ ಇದೆ, ಸುಷ್ಮಿತಾ ಅವ್ರ ಮದ್ವೆ ಕಾನ್ಸೆಪ್ಟ್ ಇದೆ.
ಮದ್ವೆ ರೀಕ್ರಿಯೇಷನ್.
ಹಾ, ರೀಕ್ರಿಯೇಷನ್ ಇದೆ, ಅದಕ್ಕೋಸ್ಕರ ಹೋಗ್ತಾ ಇದೀವಿ.
ಹಲೋ ಹಾಯ್,
ನಾವು ಸುಸ್ಮಿತನ ನೋಡಕ್ ಹೋಗಿ ಜೋಕೆ ಆಡ್ಬೇಕು ಅಂತ ಇಷ್ಟಪಡ್ತೀನಿ. ಅಥವಾ ಇದು ಇಲ್ಲ ಅಂದ್ರೆ ನೆಲ್ಲು ಸರಿ ಸವಿಗಾನ.
ಮಾಡಿ ಮಾಡಿ ಆಯ್ತು.
ಮದ್ವೆ ಸಣ್ಣಕ್ಕಿದ್ದೆ ಹೌದಿಲ್ಲ? ನೆನಪಿಲ್ಲ ಹೌದಿಲ್ಲ ನಿನಗೆ? ಇವ್ರು. ಹಾಯ್ ಅರ್ಚನಾ, ಏನ್ ಫುಲ್ ಫೀಲಿಂಗ್ ಆ ಕಡೆ ತಿರುಗಿಡ್ ಕುಂತ್ಬಿಟ್ಟಿಯ?
ಹಾಯ್. ಹಂಗೇನಿಲ್ಲ,
ನಮ್ಮ ಮಾಮನ್ ಮದ್ವೆ ಇತ್ತಲ್ಲ ಅದಕ್ಕೆ.
ನಮ್ಮ ಮಾಮನ್ ಮದುವೆ ಅದಕ್ಕೆ ಬೇಜಾರಾಗ್ಬಿಡತ್ತೆ.
ನಮ್ಮ ಮಾಮನ್ ಮದುವೆ ಅಲ್ಲ, ಅದಕ್ಕೆ ರಚ್ಚ ಮಾಮನ್ ಮದುವೆ ಅಂತ ಬೇಜಾರತ್ತೆ. ಅಂಡ್ ಇವರು ನಮ್ಮ ಮೋಸ್ಟ್ ಫೇವ್ರೇಟ್ ಮಾಮ. ಹಾಯ್ ಮಾಮ.
ಹಾಯ್.
ಏನ್ ಮಾಮ, ಫುಲ್ ಪಂಜಾಬಿ ಡ್ರೆಸ್ ಹಾಕೊಂಡ್ ಮಿಂಚಕತ್ಬಿಟ್ಟಲ್ಲ, ಮಸ್ತ್ ಕಾಣಕತ್ತೆ.
ಸೂಪರ್.
ಇನ್ನೊಂದ್ಸರಿ ಮದುವೆ ಮಾಡ್ಬೋದು ಶೀಲಕ್ಕ ಹ್ಞೂ ಅಂದ್ರೆ.
ಹಾ.
ಇನ್ನೊಂದ್ ಮದುವೆ ಮಾಡೋಣ. ನೀನ್ ಯಾಕೆ ಇಲ್ಲಿ ಕುಂತಿ? ಅಲ್ಲಿ ಕುತ್ಕೋ ಬಾ ಇಲ್ಲಿ, ನಿನ್ ಚಾಲೆಂಜ್, ನೀನ್ ಅಲ್ಲಿ ಕುತ್ಕೋಬೇಕೀಗ. ಶೀಲಕ್ಕ, ನೀನ್ ಅಲ್ಲಿ ಕುತ್ಕೋಬೇಕೀಗ. Hi uncle. ಎಲ್ಲ ಫುಲ್ ಎಲ್ಲ ಮಕ್ಳು ಮದುವೆಗೆ ರೆಡಿಯಾಗಿ ಬಂದಾರೆ. ಅಂಕಲ್ ಅಂಕಲ್, ಹಾಯ್ ಅಂಕಲ್, ಚೆನ್ನಾಗಿದ್ದೀರಾ?
ಐಶು, ನನ್ನ ತೋರ್ಸೇ ಇಲ್ಲ ಐಶು.
ಏಕಂದ 70.
ತೋರಿಸ್ತೀನಿ. ಹಿಂಗೆ ತೋರಿಸ್ತೀಯಾ? ಅಯ್ಯೋ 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 ಅಯ್ಯೋ, ಬೇಡ, ಆಮೇಲೆ ತೋರ್ಸೋಣ.
ಅವ್ರಿಗೆ ಹೇಳಿ, ಅವ್ರಿಗೆ ಡ್ರೈವರ್ ಅಂಕಲ್ಗೆ.
ಯಾಕೆ? ಅಲ್ಲ, ಸಾಂಗ್ ಹಾಕ್ರಿ ಮೆಲ್ಲು ಸರಿ.
ರಚ್ಚು ಹಾಕ್ತಾಳೆ.
ಸಾಂಗ್ ಸಾಂಗ್.
ಮುಂದೆ
ಏ, ಈ ತರ ಆಡ್ತೀನಿ. ತಾರನ್ ಕೇಳ್ತೀನಿ, ನನಗೆ ಸರಿಯಾಗಿ ಆಡಕ್ ಬರಲ್ಲ. ಸೊ ಬೆಟರ್ ನಮ್ ರಾಜ್ಕುಮಾರ್ಗೋಸ್ಕರ ಆಡ್ತಾ ಇದ್ದೀನಿ.
ಓಕೆ ಓಕೆ ಡನ್. ರಾಜ್ಕುಮಾರ್ಗೋಸ್ಕರ ನೀವು ಆಡ್ತಾ ಇದ್ದೀರಾ?
ಡ್ಯಾಡಿ ಚೇಂಜ್ ಇದೆ.
ಅಂಕಲ್ ಡ್ಯಾನ್ಸ್ ನೋಡಿ, ಮಿಸ್ ಮಾಡ್ಕೋತೀರಾ. ಬ್ಲೂಟೂತ್ ಹಾಕ್ಬೋದಂತೆ.
ಹಾ ಹಾ.
ಅಕ್ಕ,
ನೋಡಿದ್ರ ನಿನ್ನೆ ಬಂತ, ಮೊನ್ನೆ ಬಂತ ನಿಮ್ದು?
ನೆನ್ನೆ ನೆನ್ನೆ ಇಲ್ಲಿ.
ಹೋಗವ ಇನ್ನೊಂದ್ಸಲ ಪಾಪ ಹುಡುಗಿ.
ಇದು ನಾವು ರಜತ್ ಅವ್ರ ಜೊತೆ ಫೋಟೋ ತೆಗ್ಸ್ಕೊಂಡಿವ. ಎಲ್ರದ್ದು ಇಷ್ಟು ಫುಲ್ ಫುಲ್ ಸಕ್ಕದಾಗಿ ಬಂದೈತೆ. ಐಶು ತಲೆಗಟ್ಟ.
ಅಯ್ಯೋ ರಜತ್ ಅವರೇ, ಇನ್ನೊಂದ್ಸಲಿ ಈ ವ್ಲಾಗ್ ಅನ್ನು ನೋಡ್ತಿದ್ರೆ ತಲುಪ್ಸಿ, ಎಲ್ಲ ಕಮೆಂಟ್ ಮಾಡಿ. ಈ ಫ್ಯಾನಿಗೆ ಇನ್ನೊಂದು ಫೋಟೋ ಬೇಕು, ಪ್ಲೀಸ್ ಪ್ಲೀಸ್.
ಸೊ ಗಾಯ್ಸ್, ಇವಾಗ ಏನಿಲ್ಲ ಅಂದರೂ ಟೈಮು 11:30 ಆಗಿದೆ. ಇವಾಗ ಊಟಕ್ಕೆ ಬಿಟ್ಟಿದ್ದಾರೆ. ಇವಾಗ ಊಟ ಮುಗಿಸ್ಕೊಬಂದು ಕೂತಿದ್ದೀನಿ. ಫುಲ್ಲು ಟಯರ್ಡು ಅಂತ ಅಂದ್ಕೊಳ್ಳಿ. ಅಂದರೆ ನಮ್ಮದು ಈ ಸಲ ಫಸ್ಟ್ ಎಪಿಸೋಡ್ ನಮ್ಮದೇ ಇದ್ದಿದ್ದರಿಂದ, I mean sorry, first performance ನಮ್ಮದೇ ಇದ್ದಿದ್ದರಿಂದ ಸ್ವಲ್ಪ ಬೇಗ ಮುಗೀತು.
ಅಂದರೆ ಬೇಗ ಮುಗಿದ್ರು ಲಾಸ್ಟ್ ಮುಗಿಯೋವರೆಗೂ ವೆಯ್ಟ್ ಮಾಡಲೇಬೇಕು. ಬಟ್ ಯುಕ್ತನಿಗೆ ಸ್ವಲ್ಪ ಫೀವರಿಶ್ ಥರ ಅನಿಸ್ಬಿಡ್ತು. ಅಂದರೆ ತುಂಬ ಆ್ಯಕ್ಟಿವ್ ಇದ್ದರೆ ಅವಳು ಫೀವರ್ ಬಂದ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಅವಳನ್ನ ಕಳಿಸ್ದೆ ನಾನು, ಹೊರಡಮ್ಮ ನೀನು ಅಂತೇಳಿ ನಾ ಕಳಿಸಿದ್ದೀನಿ. ಈಗ ನಾನು ರಘು ಇಬ್ಬರೇ ಇದ್ದೀವಿ. ಸೊ ಮುಗಿಸ್ಕೊಂಡು ಹೋಗಬೇಕು. ಮುಗಿಸೋಕ್ಕಿನ್ನೂ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಹೇಳ್ತೀನಿ.
ಸೊ ಇಷ್ಟೇ ಗೈಸ್ ಮಾಡೋಕ್ಕಾಗಿದ್ದು, ಆದಷ್ಟು ಮಾಡಿದ್ದೀನಿ. ಈ ಶನಿವಾರ ಭಾನುವಾರ ಅಂತೂ ಎಪಿಸೋಡ್ ತುಂಬಾ ಚೆನ್ನಾಗಿದೆ. ನಮ್ಮದಂತೂ ತುಂಬ ಚೆನ್ನಾಗಿ ಬಂದಿದೆ, ನಮ್ಗೆ ತುಂಬ ಇಷ್ಟ ಆಯಿತು. ಸೊ ಮಿಸ್ ಮಾಡದೆ ನೋಡಿ ಜೀ ಕನ್ನಡದಲ್ಲಿ ನಾವು ನಮ್ಮವರು ರಾತ್ರಿ 9 ಗಂಟೆಗೆ. ಬಾಯ್.